Welcome to Kanasu Nanasu YouTube channel. ಇವಾಗ ನಾವು ಬಂದರ್ ಬಂದಿದ್ವಿ. ಆಕ್ಚುಲಿ ನಾವಿಲ್ಲಿ ಬಂದಿದ್ದು ನಿತಿನ್ ಅವರ ಮದುವೆಗಂತ ಚಂದನ ಅವ್ರ ಮನೆಗ್ ಬಂದಿದ್ವಿ ಎಲ್ಲರೂ. ನಿನ್ನೆ ಬೆಳಗ್ಗೆ ಇಲ್ಲಿ ರೀಚ್ ಆಗಿದ್ವಿ. ಇವತ್ತು welcome back to Kanasu Nanasu YouTube channel. ನಾವೆಲ್ಲರೂ ಕಲ್ಪನಾ ಅವ್ರ ತಂಗಿ, ಚಂದನ ಅವ್ರ ಫ್ರೆಂಡ್ಸ್ ಅಂತ ಬ್ಯಾಂಗ್ಳೂರಿಂದ ನಿತಿನ್ ಅವ್ರ ಮದುವೆಗೆ ಬಂದಿದ್ವಿ. ಇವಾಗ ನಾವು ಬಂದರ್ ಭಟ್ಕಳಲ್ಲಿ ವ್ಯೂ ಪಾಯಿಂಟ್ ಲೈಟ್ ಹೌಸ್ ಹತ್ರ ಹೋಗ್ತಿದ್ವಿ. ಇಲ್ಲಿ ನಾವು ಒಂದು ಐದು ಜನ ಇದೀವಿ, ಬೇರೆಯವರೆಲ್ಲ ಹಿಂದೆ ಇದ್ದಾರೆ. ನಮ್ಗೆಲ್ಲರಿಗೂ ಸುಸ್ತಾಗ್ಬಿಡ್ತಿದೆ ಗಾಯ್ಸ್ ಇಲ್ಲಿ ಮೇಲೆ ಹತ್ತಕ್ಕೆ.
ಹೌದು ಗಾಯ್ಸ್, ತುಂಬಾ ದೊಡ್ಡದಿದೆ ರೋಡು. ಹಿಂಗೆ ಘಾಟ್ ಸೆಕ್ಷನ್ ತರ ಉಂಟು ರೋಡ್.
ಗಾಯ್ಸ್, ಎಲ್ಲರೂ ಈ ಕಡೆ ತಿರ್ಗಿ ಹಾಯ್ ಹೇಳಿ, ಹಾಯ್.
ನೋಡಿ ಮದುವೆ ಮನೆ ಹೆಂಗೆ ರೆಡಿ ಆಗಿದೆ ಅಂತ. ಇನ್ನು ಚಪ್ರ ಹಾಕಿಲ್ಲ, ಪೆಂಡೋಲ್ ಅವ್ರು ಬಂದು ಪೆಂಡೋಲ್ ಹಾಕ್ಬಿಟ್ಟು ಹೋಗಿದ್ದಾರೆ. ಇವತ್ತು ಸಂಜೆ ನಾವು ಸಾಸಿ ತರ್ಲಿಕ್ಕೆ ಹುಡುಗಿ ಮನೆಗೆ ಹೋಗಿದ್ವಿ. ಇದು ನಮ್ಮ ಕಡೆ ಒಂದು ಪದ್ಧತಿ, ಸಾಸಿ ಅಕ್ಕಿ ತರೋದೇನೋ ಅಂತಾರೆ, ನನಗೂ ಸರಿ ಗೊತ್ತಿಲ್ಲ. ನಾನು ಅವತ್ತು ಫಸ್ಟ್ ಟೈಮ್ ಹೋಗಿದ್ದು ಈ ಈ ಶಾಸ್ತ್ರಕ್ಕೆ.